ಗೋಬಿ ಮಂಚೂರಿ ಅಂದರೆ ಎಲ್ಲರಿಗಿಷ್ಟ, ಆದರೆ ಈಗ ಹೊರಗಡೆ ತಿನ್ನುವುದಂದ್ರೆ ಹೆದರಿಕೆ ಆಗಿದೆ. ಗೋಬಿ ಮಂಚೂರಿ ಬ್ಯಾನ್ ಹಾಗೆ ಹೀಗೆ ಅಂತೆಲ್ಲ ಪ್ರಚಾರಗಳು ಆಗ್ತಾ ಇದೆ. ಮೊದಲಿಗೆ ಗೋಬಿ ಮಂಚೂರಿ ಯಾಕೆ ಬ್ಯಾನ್ ಆದದ್ದು ಅಂತ ತಿಳ್ಕೊಳ್ಬೇಕು. ಮನೆಯಲ್ಲಿ ನಾವು ಹೆಲ್ದಿಯಾಗಿ ಗೋಬಿ ಮಂಚೂರಿ ಮಾಡಬಾರ್ದು ಅಂತ ಏನಿಲ್ಲ. ಗೋಬಿ ಮಂಚೂರಿ ಬ್ಯಾನ್ ಆದದ್ದು ಅದಕ್ಕೆ ಹಾಕುವ ಫುಡ್ ಕಲರ್ ಮತ್ತು ಟೇಸ್ಟಿಂಗ್ ಪೌಡರ್ ಅಜಿನಮೋಟೊ, ಅದು ತುಂಬ ವಿಷಕಾರಿ ಪದಾರ್ಥ, ಕ್ಯಾನ್ಸರ್ ವಿಷಕಾರಿ ಪದಾರ್ಥ ಆಗಿದೆ, ಅದೊಂಥರ ಸ್ಲೋ ಪಾಯ್ಸನ್. ಅದಕ್ಕೆ ಗೋಬಿ ಮಂಚೂರಿ ಎಲ್ಲ ಬ್ಯಾನ್ ಅಂತ ಸುದ್ದಿ. ಇನ್ನು ಅದಕ್ಕಿಂತ ಜಾಸ್ತಿ ಗೊತ್ತಿರುವ ಯಾರಾದರೂ ಕಮೆಂಟ್ ಹಾಕಿ. ಇವತ್ತು ನಾನು ಮಾಡುವ ಗೋಬಿ ಮಂಚೂರಿ ತುಂಬಾ ಡಿಫ್ರೆಂಟ್ ಆದೊಂದು ಗೋಬಿ ಮಂಚೂರಿ. ಹೇಗೆ ಮಾಡಿದ್ದೇನೆ ಅಂತ ಬನ್ನಿ ನೋಡುವ. ಗೋಬಿಯನ್ನು ಕಟ್ ಮಾಡಿ ಈ ರೀತಿ ಸ್ವಲ್ಪ ಉಗುರು ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಶಿನ ಹಾಕಿ ಈ ರೀತಿ ಒಂದು 10-15 ನಿಮಿಷ ಬಿಟ್ಟಿದ್ದೆ. ಇದನ್ನು ಇನ್ನು ಸೋಸ್ಕೊಳ್ಳುವ. ಈಗ ನೀರೆಲ್ಲ ಇಳ್ದಿರುವಂಥ ಗೋಬಿಯನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ. ನೀರೆಲ್ಲ ಇಳ್ದೋದ್ರೆ ಒಳ್ಳೆಯದು. ಮತ್ತು ಮೊದಲೇ ಪೇಸ್ಟ್ ಮಾಡಿ ಮತ್ತೆ ಗೋಬಿಯನ್ನು ಸೇರಿಸುವುದಲ್ಲ, ಗೋಬಿಯ ಮೇಲೇ ಮಸಾಲ ಹಾಕುದು. ನಾನಿಲ್ಲಿ ಕಬಾಬ್ ಮಸಾಲ ತಗೊಂಡಿದ್ದೇನೆ, ಚಿಕನ್ ಕಬಾಬ್ ಮಸಾಲವನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಒಂದು ಇಷ್ಟು ಗೋಬಿಗೊಂದು 2 ಸ್ಪೂನಷ್ಟು ಸಾಕು. ನಾನು ಪ್ಯಾಕೆಟಿಂದನೇ ಹಾಕ್ತಾ ಇದ್ದೇನೆ, ಅಂದಾಜುಂಟಲ್ಲ, ಹಾಗಾಗಿ ನೀವೊಂದು 2 ಸ್ಪೂನ್ ಹಾಕಿ ನೋಡಿ, ಮತ್ತೆ ಕಡಿಮೆ ಆದರೆ ಮತ್ತೆ ಸೇರಿಸ್ಬೋದು. ಈಗ ಇದರಲ್ಲಿ ಅಷ್ಟೊಂದು ಉಪ್ಪು ಇರುವುದಿಲ್ಲ, ಗೋಬಿಗೂ ಸ್ವಲ್ಪ ಉಪ್ಪು ಖಡಕ್ಕಿರಲಿ ಅಂತ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ಜಾಸ್ತಿ ಉಪ್ಪು ಬೇಡ, ನೀವು ಎಂತ ಹಾಕದಿದ್ರೂ ಉಪ್ಪು ಕೂಡ ಹಾಕಬೇಕು ಅಂತಿಲ್ಲ. ನಾನಿಲ್ಲಿ 1 ಸ್ಪೂನ್ ಮೈದಾ ಹಾಗೆಯೇ 1 ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ತಾ ಇದ್ದೇನೆ. ಅದು ಹಾಕುವಾಗ ಇನ್ನೂ ಚಪ್ಪೆ ಆಗ್ತದೆ, ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೇನೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಸೇರಿಸ್ತಾ ಇದ್ದೇನೆ. ಹಾಗೆಯೇ ಶುಂಠಿ ಮತ್ತು ಬೆಳ್ಳುಳ್ಳಿ ನಾವು ಮಂಚೂರಿ ಮಾಡಲಿಕ್ಕೆ ಸಣ್ಣದಾಗಿ ಕೊಚ್ಚಿಡ್ತೇವಲ್ಲ, ಅದನ್ನು ಕೂಡ ಒಂದು ಸ್ವಲ್ಪ ಒಂದು ಒಂದು ಅರ್ಧ ಸ್ಪೂನಷ್ಟು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪನೇ ನೀರನ್ನು ಚಿಮುಕಿಸಿ ಇದನ್ನು ಪೇಸ್ಟ್ ಮಾಡಬೇಕು. ಒಮ್ಮೆಲೆ ಜಾಸ್ತಿ ಆದರೆ ಮತ್ತೆ ಅದು ಗೋಬಿಗೆ ಅಂಟ್ಕೊಳ್ಳಿಕ್ಕೆ ಕೇಳುವುದಿಲ್ಲ. ಅದಕ್ಕೆ ಇದು ನೀರಾಗಬಾರ್ದು, ಗೋಬಿಗೆ ಅಂಟಿದ್ರೆ ಅಷ್ಟೇ ಸಾಕು. ಸ್ವಲ್ಪ ನೀರನ್ನು ಚಿಮುಕಿಸಿ ಈ ರೀತಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಟಿರುವ. ಒಂದು ಸ್ವಲ್ಪ ಹೊತ್ತಿದು ಉಪ್ಪೆಲ್ಲ ಎಳ್ಕೊರ್ಲಿ, ಒಂದು 5-10 ನಿಮಿಷ ಆದರೂ ಇಟ್ಟು ಬಿಡುವ ಅಂತ. ಈಗ ನೀವು ಮಿಕ್ಸ್ ಮಾಡುವಾಗ ನಿಮಗೆ ಹಿಟ್ಟು ಕಡಿಮೆ ಆಗಿದೆ ಅಂತ ಅನಿಸಿದರೆ ಮತ್ತೆ ಮೈದಾ ಅಥವಾ ಕಾರ್ನ್ಫ್ಲವರ್ ಸೇರಿಸಿ, ಹಾಗೆಯೇ ಉಪ್ಪು ಖಾರ ಕೂಡ ನೋಡ್ಕೊಳ್ಳಿ. ಸ್ವಲ್ಪ ಕಬಾಬ್ ಪುಡಿ ಕೂಡ ಸೇರಿಸ್ಬೋದು. ಈಗ ಇದನ್ನೊಂದು 10 ನಿಮಿಷ ಇಟ್ಟ ನಂತರ ಇದನ್ನು ಫ್ರೈ ಮಾಡುವ. ಈಗ ಎಣ್ಣೆ ಹಾಕ್ತಾ ಇದ್ದೇನೆ ಫ್ರೈ ಮಾಡಲಿಕ್ಕೆ. ನಾನಿಲ್ಲಿ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ನಾನಿಲ್ಲಿ ಗೋಬಿ ಮುಳುಗುವಷ್ಟು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆ ಒಳ್ಳೆ ಬಿಸಿ ಆಗಬೇಕು. ಬಿಸಿ ಆಗುವಾಗ ಎಲ್ಲ ತುಂಬ ಗೋಬಿ ಹಾಕಬೇಕು. ಸ್ವಲ್ಪ ಹಾಕಿದರೆ ನಿಮಗೆ ಅದು ಮೇಲೆ ಕಪ್ಪಾದಾಗಿರ್ತದೆ, ಒಳಗೆ ಬೆಂದಿರುವುದಿಲ್ಲ. ಅದಕ್ಕಿಲ್ಲಿ ಒಳ್ಳೆ ಬಿಸಿ ಆದಮೇಲೆ ಜಾಸ್ತಿ ಜಾಸ್ತಿ ಗೋಬಿಯನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ತೆಗಿಬೇಕು. ಆಗ ಅದರ ದಂಟು ಏನಿರ್ತದೆ ನೋಡಿ, ಅದು ಕೂಡ ಒಳ್ಳೆ ಫ್ರೈ ಆಗಿ ಬೆಂದಿರ್ತದೆ. ನೋಡಿ, ನಾನೆಲ್ಲ ಗೋಬಿಯನ್ನು ಒಮ್ಮೆಲೆ ಹಾಕಿ ಇಲ್ಲಿ ಫ್ರೈ ಮಾಡಿದ್ದೇನೆ. ಈಗ ಗೋಬಿ ಫ್ರೈ ಕೂಡ ಮಾಡಿ ಆಯಿತು.
ಎಣ್ಣೆಯನ್ನು ತೆಗೆದೆ ಅದರಲ್ಲಿ ಸ್ವಲ್ಪ ಎಣ್ಣೆ ಇಟ್ಟಿದ್ದೇನೆ. ಈ ಎಣ್ಣೆಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ದೊಡ್ಡ ಈರುಳ್ಳಿ ಸ್ವಲ್ಪ ಬಾಡಿಸುವ, ಚೂರು ಉಪ್ಪು. ಸ್ವಲ್ಪ ಬಾಡಿದ ಮೇಲೆ ಕ್ಯಾಪ್ಸಿಕಮ್. ಇಲ್ಲಿ ಗೋಬಿಗಿಂತ ಜಾಸ್ತಿ ಕ್ಯಾಪ್ಸಿಕಮ್ ಇದೆ, ನಾನು ಕ್ಯಾಪ್ಸಿಕಮ್ ಜಾಸ್ತಿ ಹಾಕಿದ್ದು, ಕ್ರಂಚಿಯಾಗಿ ಒಳ್ಳೇದಾಗ್ತದೆ ತಿನ್ನಲಿಕ್ಕೆ ಅದಕ್ಕೆ. ಇದಿಷ್ಟು ಬೇಯುವಾಗ ಒಂದು ಸ್ಪೂನಷ್ಟು ಸೋಯಾ, ಹಾಗೆಯೇ ಒಂದು ಸ್ವಲ್ಪ ಸೋಯಾಕ್ಕಿಂತ ಸ್ವಲ್ಪ ಜಾಸ್ತಿ ಟೊಮೆಟೊ ಕೆಚಪ್ಪು ನಾನಿಲ್ಲಿ ಒಂದು 2 ಸ್ಪೂನಷ್ಟು ಹಾಕಿದ್ದೇನೆ. ಹಾಗೆಯೇ 1 ಸ್ಪೂನಷ್ಟು ಚಿಲ್ಲಿ ಸಾಸ್. ಸಾಸ್ ಎಲ್ಲ ಮಿಕ್ಸ್ ಆದಮೇಲೆ 1 ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಒಂದು 2 ಸ್ಪೂನ್ ನೀರಲ್ಲಿ ಕಲಸಿಟ್ಟಿದ್ದೇನೆ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಆದ ತಕ್ಷಣ ಗೋಬಿ ಕಬಾಬ್, ಚಿಕನ್ ಕಬಾಬ್ ಮಸಾಲದಿಂದ ಗೋಬಿ ರೆಡಿ ಆಯಿತು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಾಗೇನೆ ಮಾಡಬೇಕು ಹೀಗೇನೆ ಮಾಡಬೇಕು ಅಂತ ಎಂತ ಇಲ್ಲ. ನೋಡಿದ್ರಲ್ಲ, ನಾನಿವತ್ತು ಚಿಕನ್ ಕಬಾಬ್ ಪೌಡ್ರ್ ಹಾಕಿ ಗೋಬಿ ಮಾಡಿದ್ದೇನೆ. ತುಂಬ ಸಖತ್ತಾಗಿ ಬಂದಿತ್ತು. ಯಾವಾಗಲೂ ಮಾಡುವುದಕ್ಕಿಂತ ತುಂಬ ಡಿಫ್ರೆಂಟಾಗಿ ಸಖತ್ತಾಗಿತ್ತು. ಯಾವಾಗಲೂ ಮಾಡುವಾಗ ಚಪ್ಪೆ ಇರ್ತದೆ ಗೋಬಿ, ಇವತ್ತು ಗೋಬಿ ಖಡಕ್ಕಾಗಿತ್ತು, ಉಪ್ಪು ಖಾರ ಎಲ್ಲ, ಕಬಾಬ್ ಮಸಾಲದ ಫ್ಲೇವರ್ ಕೂಡ ಇತ್ತು. ಹಾಗಾಗಿ ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಮ್ಮೆ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಅನ್ನೋದು ನನ್ನ ಅಭಿಪ್ರಾಯ. ಆಯ್ತಾದರೆ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಲೈಕ್ ಮಾಡಿ, ಹಾಗೆ ನಿಮ್ಮ ಪರಿಚಯದವರೆಲ್ಲರಿಗೂ ಶೇರ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ವೀಡಿಯೋ.